ಬಾರೆ, ನನ್ನ ಮೇಲೆ ನೀರ್ ಸುರಿದು ನನ್ನ ಎಬ್ಬಿಸ್ಬಿಟ್ಟಿಯಲ್ಲ, ಇವನ್ ಯಾಕೆ ಎಬ್ಬಿಸ್ಲಿಲ್ಲ?
ಅದು ಬೆಳೆಯ ಮಗು ಕಣ್ ತುಂಬಾ ನಿದ್ರೆ ಮಾಡಿ, ನೀವು ಸುಮ್ಮನೆ ಇರಿ.
ಆ ಹೊತ್ತಿಗೆ ಸರಿಯಾಗಿ ಮೂರ್ ಸೇರ್ ಅಕ್ಕಿ ಅನ್ನ ಮುದ್ಕ ಹಾಕೋಣ ಇವನ ಮಗು. ಏ ಗೋಪಿ, ಹೇಳ ಮೇಲೆ, ಯಾರ ಮೇಲೆ ಅಂದ್ರೆ ನೋಡೋದನ್ನ ಏಳು ಅಂದ್ರೆ ಮತ್ತೆ ಮುದುರ್ಕೊಂಡು ಬಿದ್ಕೋತಾ ಇದೆ. ಹೇಳ ಮೇಲೆ ಕುಂಬಳಕಾಯಿ
ದತ್ತಪ್ಪ
ನೋಡ್ ನೋಡ್ತೇನೆ, ನನ್ನೇ ಎತ್ಕೊಂತ ಇದ್ದ ನಾನು ಕುಕ್ಕರ್ಸ್ಕೋತೀನಿ. ಯಾವ ಮೇಲೆ ಯಾವ ಅಯ್ಯೋ ಅಯ್ಯೋ ತುಳಸಿ, ಅಯ್ಯೋ ಸತ್ತೆ
ಸತ್ತೆ ಸತ್ತೆ ಅಂತಾನೆ ಇದೆಯಾ, ಸಾಯ್ಲೇ ಇಲ್ವಲ್ಲ. ದತ್ತಪ್ಪ, ನೀ ಯಾವಾಗ ಸಾಯ್ತೀಯಾ?
ನೀನು ಅಕ್ಕ ಮಂಗಳಾರತಿ ಎತ್ತ ಬೆಳಗಾಗ ಎದ್ದು ಯಾವಾಗ ಸಾಯ್ತಿ ಅಂತ.